ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಜೋಜಾಟ ಆಡುತ್ತಿರುವ ವಿಧಾನ ಪರಿಷತ್ ವಾಹನ ಚಾಲಕರು. ನಮಸ್ಕಾರ ಬೆಳಗಾವಿ. ಬೆಳಗಾವಿಯ ಸುವರ್ಣ ವಿಧಾನಸೌಧದಲ್ಲಿ ನಡೆದಿರುವ ಚಳಿಗಾಲ ಅಧಿವೇಶನದಲ್ಲಿ ಬಂದಿರುವ ವಿಧಾನ ಪರಿಷತ್ತಿನ ಸರಕಾರಿ ವಾಹನಗಳಲ್ಲಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಸರ್ಕಾರಿ ವಾಹನಗಳ ಒಳಗೆ ಕೂತುಕೊಂಡು ಜುಜಾಟ ಆಡುತ್ತಿರುವ ವಿಧಾನ ಪರಿಷತ್ ವಾಹನಗಳ ಚಾಲಕರು. ಹೌದು ವೀಕ್ಷಕರೇ, ಇಂದು ಸುವರ್ಣಸೌಧದಲ್ಲಿ ಅಧಿವೇಶನ ಕೊನೆ ದಿನವಾಗಿದ್ದು ಸುವರ್ಣಸೌಧದ ಉತ್ತರ ದ್ವಾರ ಮುಂದಿರುವ ವಾಹನ ನಿಲ್ಲುವ ಪ್ರದೇಶದಲ್ಲಿ ವಿಧಾನ ಪರಿಷತ್ ಸರ್ಕಾರಿ ವಾಹನದಲ್ಲಿ ಚಾಲಕರ ಜುಜಾಟ ಕಾರಿನಲ್ಲಿ ಕೂತು ಐಷಾರಾಮಿಯಾಗಿ ಸರ್ಕಾರಿ ವಾಹನದಲ್ಲಿ ಕುಳಿತುಕೊಂಡು ವಾಹನವನ್ನು ಚಾಲತಿಯಲ್ಲಿಟ್ಟು ಎಸಿಯನ್ನು ಹಚ್ಚಿ ನಾಲ್ಕು ಕಿಟಕಿಗಳನ್ನು ರಾಜಾರೋಷವಾಗಿ ಇಸ್ಪೀಟ್ ಆಡುತ್ತಿರುವುದು ದುರದೃಷ್ಟಕರ ಸಂಗತಿಯ ಆವರಣದಲ್ಲಿ ಆಡುವುದು ಇದೆಂತ ನ್ಯಾಯ ಸ್ವಾಮಿ? ವಿಧಾನ ಪರಿಷತ್ ವಾಹನದಲ್ಲಿ ಕುಳಿತುಕೊಂಡು ಜೋಜಾಟ ಆಡುತ್ತಿರುವುದು ಇಂತಹ ಚಾಲಕರನ್ನು ಆದಷ್ಟು ಬೇಗ ಕಠಿಣ ಶಿಕ್ಷೆ ವಿಧಿಸಬೇಕು. ಇವರಿಗೆ ಸುವರ್ಣಸೌಧದ ಬೆಲೆನೇ ಗೊತ್ತಿಲ್ಲದಂಥ ಅಧಿಕಾರಿಗಳು. ಇವೇ ವಾಹನಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಬಂದರೆ ಜೀರೋ ಟ್ರಾಫಿಕ್ನಲ್ಲಿ ಸಾಗಿಸುವ ವಾಹನಗಳು ಕೂಡ ಹೌದು. ಇವುಗಳಲ್ಲಿ ಕುತ್ಕೊಂಡು ಇಸ್ಪೇಟ್ ಆಡುವ ದೃಶ್ಯ ನೀವು ನೋಡಬಹುದು ಸ್ನೇಹಿತರೆ. ಇಂತಹ ನಾಚಿಕೆಟ್ಟ ಚಾಲಕರಿಗೆ ಬುದ್ಧಿ ಕಲಿಸಬೇಕು. ಇವರಿಗೆ ಸುವರ್ಣ ಸೌಧದ ಬೆಲೆ ಗೊತ್ತಾಗಬೇಕು. ವರದಿ Naganagouda Shampatil, Vijaya voice news Kannada, Belagavi.
ಅಣ್ಣ, ಇಲ್ಲಿ ಮೋಸ ಮಾಡ್ಬೇಡಣ್ಣ ಇದು.
ಮತ್ತೆ ನಾನು ಮಾಡ್ತಾ ಫೋನ್ ಪೇ ಮಾಡ್ತೀನಿ, ಬ್ಯಾಂಕಲ್ಲಿ ಮಾಡಿದ್ರೆ ಹೋಗಿ ಎದ್ದೋಗಿ ಎದ್ದೋಗಿ ನೀನು ಗಾಡಿಗೆ ಹೋಗು.
ಅಲ್ಲ ಅಣ್ಣ, ಇದೇನು ಸರಿ ಅಣ್ಣ?
ಹರಿಕತೆ ಮಾಡ್ಬೇಡ ಈಗ. ನನ್ನ ಮೇಲೆ ನಂಬಿಕೆ ಮೇಲೆ ಎದ್ದೋಗು, ಹೋಗಿ ಎದ್ದೋಯ್ತ ಇಲ್ಲಿ ಬಿಡ್ಬೇಡ ಸೀದಾ ಗಾಡಿ.
ಕೊಡ ಇಲ್ಲಿ ಪೆನ್ನು.
ನಂದೇ ಹೋಗು.
ಏ ಕೊಡ, ಸುಮ್ಮನೆ ಯಾಕಣ್ಣ ಬರ್ತೀರ?
ಹಾಂ,
ಸರ್, ತಮ್ಮ ಹೆಸರು ಏನು? ತಮ್ಮ ಹೆಸರು?
ಯಾಕ್ರಿ
ಅಲ್ಲ, ಕೇಳಿದ್ವಿ ಸರ್ ಸುಮ್ಮನೆ.
ನಾನು
ಯಾರ ಗಾಡಿ
ನಿಮ್ಗೆ ಯಾಕ್ರಿ ಅವೆಲ್ಲ?
ಸರ್? ಹೇಳಿ ಸರ್, ಹೇಳಿ ಸರ್, ನಾವು ಮೀಡಿಯಾದವ್ರು
ನಿಮ್ಗೆ ಯಾಕೆ?
ಸುಮ್ಮನೆ ತಮಾಷೆ ಅಣ್ಣ, ನಾವು ದೇವ್ರಣ್ಣ, ನಾವು ಹಂಗೆ, ನಾವೆಲ್ಲ ಹಂಗೆ ಮಾಡ್ತೀವಿ, ಹಂಗೆ.
ಇದ್ದೀವಿ. ನೀವು ತಮಾಷೆ ಗೊತ್ತಾಯ್ತು ಅದೆಲ್ಲ. ಸರ್ಕಾರಿ ಒಂದು ನಿಮಿಷ ಕೇಳ್ರಿ. ಸರ್ಕಾರಿ ವಾಹನನ ದುರ್ಬಳಕೆ ಅನ್ನೋದೇ ಇದಕ್ಕೆ ಅಲ್ವಾ?
ಅದಕ್ಕೆ ಇಲ್ಲ ಅಣ್ಣ, ಹೋಗಿ ಅಣ್ಣ, ಏನ ನೋಡಿ ರಿಕ್ವೆಸ್ಟ್ ಮಾಡ್ಕೋತೀವಣ್ಣ, ಬಿಡಿ ಅಣ್ಣ.
ನೀವೇನ್ ಮಾಡ್ತಾ ಇದ್ದೀರಾ? ಅದೇನು ಗಾಡಿ ಸ್ಟಾರ್ಟು ಏನು?
ನಾವೇನ್ ಮಾಡ್ದೋ?
ಯಾರು ಸಾಹೇಬ್ರು?
ಅಣ್ಣ
ಯಾರು ಅಧಿಕಾರಿ?
ರೇ ಆಯ್ತು ಗುರು, ಹೇಳ್ದು ನಿಂತ್ಕೋಬೇಡ ಗುರು, ಅವರು ಪೊಲೀಸ್ನವ್ರು
ಇಲ್ಲಿ ಬೇಡ ಈ ಕಡೆ ಹೋಗ.
ಹ್ಞೂ ಸರ್, ಗಾಡಿಯಲ್ಲಿ ಏನು
ಬರ್ತಾರೆ ಅಂತ ನಿಮ್ಗೇನ್ ಹೇಳ್ದೆ?
ನಾನು ಹೇಳ್ತಾ ಇದ್ದೀನಿ, ನೀವಿದ್ರು ಸರಿ
ಮಾಡ್ತಾ ಇದ್ದೀರಾ ನೀವು? ಅಲ್ಲ,
ನಾವ್ ಹೇಳಿದ್ದೆ ನಿಮ್ಗೆ
ಏ ಅಣ್ಣ,
ಗಾಡಿಯಲ್ಲಿ, ಸರ್ಕಾರಿ ಗಾಡಿಯಲ್ಲಿ ಏನು ಮಾಡ್ತಾ ಇದ್ದೀರಾ
ನಾವ್
ಏನು ಇರ್ಲಿ ಅಣ್ಣ, ಏನೋ
ಅದು
ಹೇಳಿದ್ದು ನಿಮ್ಗೆ ಏನಾರ
ನಾವು
ನೋಡ್ತಾ ಇದ್ದ ಬಿಡಿ ಸರ್,
ಅಂದ್ವಾ?
ಸರ್?
ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೋತೀವಣ್ಣ.
ಹೋದ ಏನೋ ಮಾಡೋದು.
ಸರ್ ಅಲ್ಲ ರೀ,
ನಿಮ್ಗೆ ತಡಿಯ ತಡಿಯ,
ಏನು, ಒಂದು ನಿಮಿಷ ರೀ, ಒಂದು
ಅವರೇ ಡ್ರೈವರ್
ನಿಮ್ಗೆ
ನಿಮಿಷ ರೀ.
ಮಾಡ್ಕೊಳ್ಳೋದು ಬಿಡಿ ಸರ್.
ಏನಂದು,
ಏನು
ತಮಾಷೆ
ನಿಮ್ಗೇನು ಹೇಳಲಿಲ್ಲ, ಇಲ್ಲಿ ನಿಂತ್ಕೋಬೇಡ ಗುರುವೆ,
ಸರ್? ಅಲ್ಲ, ನೀವು ತಪ್ಪು ಮಾಡಿದ್ರೆ ನಾನು ಕೇಳ್ಬಾರ್ದ ಮೀಡಿಯಾದವನಾಗಿ?
ಅಣ್ಣ, ಕೇಳ್ಬೋದಣ್ಣ, ಕೇಳ್ಬೋದಣ್ಣ
ಏನು ಮಾತಾಡ್ತಾ ಇದ್ದೀರಾ ನೀವು?
ಮಾಡ್ತೀರಾ ಅಂತ ಕೇಳ್ತಾ ಇಲ್ಲ ಗುರು
ಡ್ರೈವರ್ ಮಾಡ್ಕೋತಾರೆ ಬಿಡಿ ಸರ್.
ಅಣ್ಣ, ಕೇಳ್ಬೋದು.
ನಾನು.
ಸಾರಿ, ನಾವೇನು ಅಣ್ಣ ಆ ಥರ
ಆ ಡ್ರೈವರೇ ಮಾಡ್ಕೋತಾರೆ, ಅದಕ್ಕೆ ಯಾಕೆ
ಹಂಗಿರಲ್ಲ ಸರ್ ಅದು.
ತಿಳ್ಕೊಬೇಡಿ ಅಣ್ಣ.
ನೀವು ಹಾಗೆಲ್ಲ ಇರಲ್ಲ.
ಆ ಡ್ರೈವರೇ ಮಾಡ್ಕೋತಾರೆ ಬಿಡಿ ಸರ್.
ಒಂದು ಅಲ್ಲ, ಒಂದು ಇದು ಸರ್ಕಾರದ ವಾಹನ, ಇದಕ್ಕೊಂದು ಗೌರವ ಇರುತ್ತೆ.
ಸರ್ಕಾರಿ ಗಾಡಿಯಲ್ಲಿ ಕುಂತು ಇಸ್ಪೀಟ್ ಆಡಕ್ಕೆ ನಿಮ್ಗೆ ಕೊಟ್ಟಿದ್ದಾರ ಇಲ್ಲಿ ಗಾಡಿನ?
ಇದು ಬರ್ಬೇಕಂದ್ರೆ ಅಲ್ಲ ರೀ, ಸಿಟಿ
ಇಲ್ಲ
ಗುರುವೇ, ನಾನು ಅವ್ರಿಗೆ ಏನ್ ಹೇಳ್ದೆ ಗೊತ್ತಾ
ಒಳಗಡೆ ಎಂಟ್ರಿ ಆಯ್ತಂದ್ರೆ ನೀವು ಸರಿಸ್ತಾರಲ್ಲ,
ಏನ್ ಮಜಾ ಮಾಡಕ್ ಬರ್ತೀರ ಇಲ್ಲಿ?
ಸರ್?
ಜೀರೋ ಟ್ರಾಫಿಕಲ್ಲಿ ಗಾಡಿಗಳು ಹೋಗುತ್ತಲ್ಲ
ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ಅವ್ರಿಗೆ ಏನ್ ಹೇಳ್ದೆ ಗೊತ್ತಾ
ಅವ್ರ ಹೆಸರು ಕೇಳ್ರಿ ಅವ್ರದ್ದು.
ಸರ್.
ಸರ್?
ಇಲ್ಲಿ ಬ್ರದರ್,
ಒಂದು ಮಿನಿಟ್ ರೀ, ನಾನು ನಿಮ್ಗೆ ನನ್ನ ಪ್ರಶ್ನೆಗೆ ಒಂದು ಉತ್ತರ ಕೊಡಿ ನೀವು.
ಬ್ರದರ್, ಹಂಗಿಲ್ಲ ಬ್ರದರ್, ಯಾವ ಸಾರ್ವಜನಿಕರು ತಪ್ಪು ಮಾಡಿದ್ರೆ ಬಿಡ್ತಾರ?
ಒಂದು ಮಿನಿಟ್ ನಿಂದ್ರಿ, ಒಂದು ಮಿನಿಟ್ ನಿಂದ್ರಿ.
ಇಲ್ಲಿ ಬಿಡಿ.
ಈ ವಾಹನ ಒಳಗಡೆ ಸಾಹೇಬ್ರು ಕೂತ ತಕ್ಷಣ ಜೀರೋ ಟ್ರಾಫಿಕಲ್ಲಿ ಗಾಡಿ ಹೋಗುತ್ತೋ ಇಲ್ವಾ? ಜೀರೋ ಟ್ರಾಫಿಕಲ್ಲಿ ಯಾಕೆ ಹೋಗುತ್ತೆ? ಆ ಗಾಡಿ ಒಂದು ಗೌರವ ಇದೆ ಅಂತ ಹೋಗುತ್ತಲ್ಲ. ಹಾಂ, ಬಿಟ್ಬಿಟ್ಟು ನೀವು ಇಲ್ಲಿ ಗಾಡಿ ಒಳಗಡೆ ನೀವು ಕಾರ್ ಸಾಡ್ಕೋತ ಈ ಟೈಪ್ ಕುದಿರ್ತೀರ ಅಂದರೆ ಆ ಗಾಡಿ ಸ್ಟಾರ್ಟ್ ಇಟ್ಟಿದ್ದೀರ, ಇದಕ್ಕೆಲ್ಲ ಡೀಸೆಲ್ ಯಾರು ಕೊಡ್ತಾರೆ ಸರ್? ಇದು ನೀವು ಸೆಕೆ ಆಗ್ತಿದ್ದೇನಾ? ನೀವು ಇದರಲ್ಲಿ ಲಾಕ್ ಮಾಡ್ಕೊಂಡು ಕುಂದಿರ್ಬೋದು. ಇದು ಓಪನ್ ಇಟ್ಟು ಗಾಡಿ ಲಾಕ್ ಇಟ್ಟು AC ಹಚ್ಕೊಂಡು ಅಂದ್ರೆ ಏನಿದೆ ರೀ?
ನನ್ನ ಕೆಲಸ ಮಾಡ್ಬೇಕಲ್ಲ ಮತ್ತೆ.
ಬಿಡಿ ಆಯ್ತು. ಯಾರು ಬಡಪಾಯಿ ಇದ್ದೀರಾ? ಯಾವ್ದು ಹೇಗಿದೆ ಬಿಡು.
ಹಾಂ
ಪಡ್ಪಾಯಿ ಹಿಡಿದ್ರಾ?
ನಾವೇನು ಶ್ರೀಮಂತರ?
ಅಲ್ಲ, ಪಡ್ಪಾಯಿ ಹಿಡಿದ್ರಾ? ಅಯ್ಯೋ, ಅದೇನೋ ಮಾಡ್ತಾರ.
ತಪ್ಪು ಮಾಡಿದ್ರೆ ಕೇಳೋದಲ್ಲ.
ಸರಿ, ತಪ್ಪು ಮಾಡಿದ ಅವರು ಇವ್ರೇನೋ ಸಿಗ ತಪ್ಪು ಮಾಡಿದ್ ಹೇಳಿ ಸರ್, ಹೋಲಿ.
ಇಲ್ಲ ಇಲ್ರಿ, ಒಂದ್ ನಿಮಿಷ ಕೇಳ್ರಿ.
ತಪ್ಪ ಸರಿ ಅಣ್ಣ, ರಿಕ್ವೆಸ್ಟ್ ಇದೆ ನನಗೆ.
ಒಂದು ಸರ್ಕಾರಿ, ಸರಿ ಸರ್ ಕೇಳ್ರಿ, ಇಲ್ಲಿ ಒಂದು ಸರ್ಕಾರಿ ವಾಹನ ಅಂತಂದ್ರೆ ಜನತೆ ಗೌರವ
ಗುರು, ನಾವು ತಪ್ಪು
ಬೈ
ಇದೆ.
ಮಾಡಿದ್ದಲ್ಲ,
ಅದು ಬಿಟ್ಬಿಟ್ಟು ಏನ್ರಿ?
ಸುಮ್ಮನೆ
ನಾವ್ ಹೇಳಿ ಅಲ್ಲಿ ನಿಂತ್ಕೋಬೇಡ ಗುರುವೆ, ಪೊಲೀಸ್ನ
ನನ್ನ ಎಳ್ಕೊಂಡ್
ಸರ್,
ಬರ್ತಾರೆ ಅಂತ ಅಂದ್ರು.
ಹೋಗಲ್ರಿ, ನಮಗೂ ಎಳ್ಕೊಂಡ್ ಹೋಗಲ್ಲ, ನಾವ್ ಹೋಗಕ್ ರೆಡಿ, ಕೇಸ್
ನೀವಲ್ಲ
ನಾವೇನು ತಪ್ಪು ಮಾಡಿದ್ದೀವಿ ರೀ?
ಹಾಳಾಕ ನಾನ್ ರೆಡಿ.
ನಾವೇನು ತಪ್ಪು ಮಾಡಿ ಅಂತ
ಬಿಡಿ ಸರ್,
ಅವ್ರು ತಪ್ಪು
ಹೇಳ್ತಾ ಇದ್ದೀರಿ ನೀವು?
ಅದೆಲ್ಲ ಇಲ್ಲ.
ಮಾಡಿದ್ದಲ್ಲ, ನಾನು ಇವ್ರು ಬಂದು ನೋಡ್ತೀರು ಗುರುವೆ, ಗುರುವೆ ಪೊಲೀಸ್ನವ್ರು ಬರ್ತಾರೆ, ನಾವು ಫ್ರೆಂಡ್ಲಿ
ಇರಲ್ಲ ರೀ ಅದಕ್ಕೊಂದು. ಅಲ್ಲ ರೀ,
ಹ್ಞೂ
ಆಡ್ತಾ ಇದ್ದೀವಿ.
ಅಲ್ಲ ಸರ್, ನಾನು ಹೇಳೋದು ಕೇಳಿ ಒಂದು ಮಿನಿಟ್. ನೀವು ಇವು ಗಾಡಿಗಳು ಸಿಟಿಯಲ್ಲಿ ಹೊಂಟ್ರೆ ಜನರಿಗೆ ನಿಂದ್ರಿಸಿ ಗಾಡಿಗಳು ಮೂವ್ ಯಾಕೆ
ಹಾಂ, ಅಲ್ಲ, ಜನಗಳಿಗೆ
ಹೌದಣ್ಣ, ನಾನು ಹೇಳ್ತಾ ಇಲ್ಲ,
ಮಾಡ್ತಾರೆ?
ಹೌದೌದು,
ಒಂದು ಗಾಡಿಗೆ ವೆಲಿವ್ ಇದೆ ಅಂತ ಮಾಡ್ತಾರೆ.
ಈ ತರ
ನೀವು ಅದೇ ಗಾಡಿಯಲ್ಲಿ ಕೂತ್ಬಿಟ್ಟು ನೀವು ಕಾರ್ ಸೀಟ್ ಟೈಪ್
ಇಲ್ಲ ಹೌದು
ನಾನು ಅದನ್ನ ಹೇಳ್ತಾ ಇಲ್ಲ, ಇವ್ರು ನೋಡ್ತಾ ಇದ್ರು.
ಆಡ್ತಿದ್ರ ಅಂದ್ರೆ ಅದನ್ನ ಆಡೋಲ್ಲ. ನೀವು ಅದನ್ನ ಹೇಳಬೇಡಿ ನೀವು.
ಸರಿ, ಒಂದ್ ನಿಮಿಷ, ನಾನೇ ಪೊಲೀಸ್ನವ್ರು ಕಳಿಸ್ತೀನಿ, ನಿಮ್ನ ಅರೆಸ್ಟ್ ಮಾಡಕ್ ಕಳಿಸ್ತೀನಿ.
ಸರ್. ಇವ್ರು
ಒಳಗಡೆ ವಿಧಾನಸೌಧದೊಳಗೆ ಇಸ್ಪೀಟ್ ತಗೊಂಡ್ಬರ್ತೀನಿ ಅಂತಂದ್ರೆ
ನಾನು ಅದನ್ನೆಲ್ಲ ಸರ್ ಹೇಳ್ತಾ ಇರೋದು. ನಾನು ನಿಮ್ಮತ್ತ ರಿಕ್ವೆಸ್ಟ್ ಮಾಡ್ಕೊಂಡು ನೋಡ್ಬೇಡಿ ಸರ್, ಪೊಲೀಸರು ಬರ್ತಾರೆ, ನಿನ್ನೆಯಿಂದ ಇದು ಮಾಡಕ್ ಹೋಯ್ತಾ ಇಲ್ಲ ಅಂತಲ್ಲ.
ಈಗ ಓಲಿ ಬಿಡಿ ಗುರುಗಳ, ಒಂದ್ಸತಿ ಎಕ್ಸ್ಕ್ಯೂಸ್
ಅದ್ ಹೆಂಗ್ ನಾನೇ ಕರೆಸ್ತೀನಿ ಈಗ. ನೀವೇನ್ ಅದು
ನಿಮ್ಮ ಕತೆ ಆಯ್ತು
ಇರ್ಲಿ.
ಹೇಳ್ತೀರಿ ನನಗೆ?
ಅಲ್ಲ ಸರ್, ಈ ತರ ಅಡ್ಡ ಮಾಡ್ಕೊಂಡು ಕೂತ್ಕೊಂಡು ನಾವೇನ್ ಮಾಡಕ್ಕಾಗಲ್ಲ
ಅವ್ರೆ ಎಲ್ಲ ಮೀಡಿಯಾದವ್ರಿಗೆ ಬಾ ಅಂತ ಹೇಳಿದ್ರೆ ಗಾಡಿ ತಗೋದು 6375.
ಏ ಕರಿ ಅವ್ರು ಎಲ್ಲಾರು ಕರಿ ಅವ್ರು.
ಬಾ
ನೀವೇನ್ ನೀವು ಒಂಚೂರು ಇಲ್ಲ
ಅಲ್ಲ ಸರ್, ನಾವು ಹೇಳಿದ್ದು.
ಅದೇನಿಲ್ರಿ ಸರ್, ನೀವು ಸರ್ಕಾರಿ ನೌಕರವಾ ಅಷ್ಟೇ, ಇದೆಲ್ಲ ಏನಿಲ್ಲ ಸರ್.
ಬನ್ನಿ ಸರ್, ನೀವು ಬನ್ನಿ ಬನ್ನಿ ಕೂಡ ಬನ್ನಿ, ಕೈ ಮುಗಿತು ಬನ್ನಿ.
ಒಂದ್ ನಿಮಿಷ, ಅಡ್ಡ ಪಡ್ಸಕ್ ಹೋಗ್ಬೇಡಿ, ನನ್ನ ಟಚ್ ಮಾಡಬೇಡಿ, ಅಡ್ಡ ಪಡ್ಸಕ್ ಹೋಗ್ಬೇಡಿ.
ಇಲ್ಲ ಸರ್, ನಾನು ಒಂದು ನಿಮಿಷ ಕೇಳಿ ಸರ್.
ನೀವು ಅಧಿಕಾರಿಗಳು, ಅಧಿಕಾರಿ ಥರ ಇರ್ರಿ.
ನಾವು ರಿಕ್ವೆಸ್ಟ್ ಬಡಪಾಯಿ ಬೇಕಾ ಬಿಡಿ.
ಹ್ಞೂ ಸರ್, ಈ ಇಸ್ಪೀಟ್ ಆಡಕ್ಕೆ ನಿಮ್ಗೆ ಕರ್ಸಿ.
ಇಲ್ಲಿ ಇಡಿ, ಇಲ್ಲಿ ರೇಟ್ ಕೇಳೋಣ ಬಾ ಸರ್.
ತಗೋ, ಲೋಗೋ ತೆಗಿ ಪಟ್ನ, ಲೋಗೋ ತೆಗಿ, ಲೋಗೋ ತೆಗಿ, ಪಟ್ನ ತೆಗೀರಿ, ಲೋಗೋ ಇಡಿ ಪಟ್ನ.
ಹಾಂ, ಅವನು.